ನಮಸ್ಕಾರ ಫ್ರೆಂಡ್ಸ್, ಕೃಷ್ಣ ಶೃಂಗಾರ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು 4 ಟಕ್ ಬ್ಲೌಸನ್ನು ಕಟ್ಟಿಂಗ್ ಮಾಡೋದನ್ನು ನೋಡೋಣ. ಒಂದು ಸಲ ನನ್ನ ರೀತಿಯಲ್ಲಿ ಬ್ಲೌಸ್ ಕಟ್ಟಿಂಗ್ ಮಾಡಿ ನೋಡಿ. ಡೀಟೇಲ್ ಆಗಿ ಹೇಗೆ ಕಟ್ ಮಾಡೋದನ್ನೋದನ್ನು ತಿಳಿಸಿಕೊಟ್ಟಿದ್ದೇನೆ. ಸುಲಭವಾಗಿ ಕಟ್ ಮಾಡ್ಬೋದು, ಬಿಗಿನರ್ಸ್ ಕೂಡ ಕಟ್ ಮಾಡ್ಬೋದು. ಲೆಂತ್ 14.5, ಅದರಲ್ಲಿ ಫ್ರಂಟ್ ಭಾಗ ಮಾರ್ಕ್ ಮಾಡ್ಕೊಳ್ತಿದ್ದೇವೆ. 1 ಇಂಚು ಮೈನಸ್ ಮಾಡಿ 13.5ಗೆ ಮಾರ್ಕ್ ಮಾಡ್ಕೊಳ್ತಿದ್ದೇನೆ. ನೆಕ್ಸ್ಟ್ ಶೋಲ್ಡರ್ 9 ಇದೆ, ಅದರ ಹಾಫ್ 4.5, ಆಮೇಲೆ 1/4 ಇಂಚು ಸ್ಟಿಚಿಂಗ್ ಅಂಶ. ಶೋಲ್ಡರ್ ಹೀಗೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಇದೆಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು 1/4 ಇಂಚು ಒಳಮುಖಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು. ಇವರಿಗೆ ಇಷ್ಟೇ ಅಗಲ ಸಾಕಂದಿದ್ದಾರೆ, ಅದಕ್ಕಷ್ಟೇ ಇಟ್ಕೊಳ್ತಿದ್ದೇನೆ. ಆರ್ಮ್ ಹೋಲು ಈ ಥರನೂ ನೋಡ್ಕೊಳ್ಬೋದು. ಇಲ್ಲಿ 5.5 ಇದೆ, 14.5 ಇದೆ ಅಲ್ಲ. ಇಲ್ಲಿ ಹೀಗೆ ಇಟ್ಕೊಂಡು ಇಲ್ಲಿ ಎಷ್ಟು ಬಂದಿದೆ ನೋಡಿದರೆ ಆಯಿತು. ಇಲ್ಲಿ 5.5 ಬಂದಿದೆ, 5.5 ಇಟ್ಕೊಳ್ಳೋದು. ಇಲ್ಲಿನೂ 4 ಮುಕ್ಕಾಲಿಗೆ ಒಂದು ಗೆರೆ ಹಾಕ್ಕೊಳ್ಳೋಣ. ಹೀಗೆ ಬಾಕ್ಸ್ ರೆಡಿ ಮಾಡ್ಕೊಳ್ಳೋಣ. ಚೆಸ್ಟ್ 22 ಇದೆ, ಅದರ ಅರ್ಧ ಭಾಗ ತಗೊಳ್ಳೋಣ, 11 ಇಂಚು. ಇಲ್ಲಿ 2 ಇಂಚು ಎಕ್ಸ್ಟ್ರಾ ತಗೊಳ್ಳೋಣ. ಇದು ಬ್ಯಾಕ್ ಸೈಡಿಗೆ ಕಚ್ಚಾಕಲಿಕ್ಕೆ, ಇದು ಫ್ರಂಟ್ ಸೈಡ್ಗೆ ಕಚ್ಚಾಕಲಿಕ್ಕೆ. ಆರ್ಮ್ ಹೋಲ್ ಶೇಪ್ ತಗೊಳ್ಳೋಣ. ಒಮ್ಮೆ ಆರ್ಮ್ ಹೋಲ್ ಚೆಕ್ ಮಾಡ್ಕೊಳ್ಳೋಣ ಎಷ್ಟಿದೆ ಅಂತೇಳಿ.
10 ಇದೆ. ಇಲ್ಲಿ ಸ್ಟಿಚಿಂಗ್ ಅಂಶ ಬಿಟ್ಕೊಂಡು ನೋಡ್ಕೊಳ್ಳೋಣ. 10 ಮುಕ್ಕಾಲಿದೆ. ಇಲ್ಲಿ ಅರ್ಧ ಇಂಚು ಟಕ್ಸಿಗೆ ಹೋಗ್ತದಲ್ಲ, ಆಗ ಕರೆಕ್ಟ್ ಆಗ್ತದೆ. ಈಗ ಇಲ್ಲಿ 1 ಇಂಚಷ್ಟು ಮೇಲೆ ಗೆರೆ ಹಾಕ್ಕೊಳ್ತಿದ್ದೇನೆ. ಇಲ್ಲಿ ನೆಕ್ ಬ್ಲೌಸನ್ನೇ ಇಟ್ಕೊಂಡು ಇಲ್ಲಿ ಸ್ಟಿಚಿಂಗ್ ಅಂಶ ಬಿಟ್ಕೊಂಡು ಇದಿದೆಯಲ್ಲ, ಇಷ್ಟು ಕೆಳಗೆ ಇಟ್ಕೊಳ್ಬೇಕು. ಈ ಥರ. ಇಲ್ಲಿ ನೋಡಿ, 10 ಮುಕ್ಕಾಲಿದೆ, 11 ಕಾಲು ಇಟ್ಕೊಳ್ತೇನೆ ಲೆಂತ್. ಇಲ್ಲಿ 2.5, ಇಲ್ಲಿಂದ 4 ಇಂಚು, 2 ಇಂಚಿಗೆ. ಇಲ್ಲಿನೂ 1 ಮುಕ್ಕಾಲು. ನೋಡಿ, ಈ ಥರ ಬರಬೇಕು. ಇಲ್ಲಿ ಒಂದು 1/4 ಇಂಚಷ್ಟು ಡೌನ್ ತಗೊಳ್ತಿದ್ದೇನೆ ನೆಕ್ಕಿನ ಕಡೆಗೆ. ಈಗ ಕಟಿಂಗ್ ಮಾಡೋಣ. ಇಲ್ಲೆಲ್ಲ ಕಚ್ ಹಾಕೊಳ್ಳೋಣ. ಫ್ರಂಟ್ ಶೇಪಲ್ಲಿ ಸೆಕೆಂಡ್ ಮಾರ್ಕಿಗೆ ಕಚ್ ಹಾಕೊಳ್ಳೋಣ. ಆರ್ಮ್ ಹೋಲ್ ಟಕ್ಸ್ ಹಾಕುವಾಗ ಸರಿ ಆಗ್ತದೆ. ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಈಗ ಬ್ಯಾಕ್ ಮಾರ್ಕ್ ಮಾಡ್ಕೊಳ್ಳೋಣ.
ಇಲ್ಲಿ ಬ್ಯಾಕ್ ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಶೋಲ್ಡರ್ ಮಾರ್ಕ್ ಮಾಡ್ಕೊಳ್ಳೋಣ. 4 ಮುಕ್ಕಾಲಿಗೊಂದು ಮಾರ್ಕ್ ಮಾಡಿಕೊಂಡು ಫ್ರಂಟ್ ಪಾರ್ಟನ್ನು ಇಟ್ಟು ಆರ್ಮ್ ಹೋಲ್ ಶೇಪ್ ಹಾಕೊಳ್ಳೋಣ. ನೆಕ್ ಎಷ್ಟು ಇಟ್ಟಿದ್ದೀವಿ ಅಂತ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಡೌನ್ ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಬ್ಯಾಕ್ ಲೆಂತ್ ಮಾರ್ಕ್ ಮಾಡ್ಕೊಳ್ಳೋಣ. 14.5, ಶೋಲ್ಡರು ಹಿಡ್ಕೊಳ್ಳಿಕ್ಕೆ ಅರ್ಧ ಇಂಚ್ 15 ಇಂಚು ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಲೆಂತ್ ಮಾರ್ಕ್ ಹಾಕ್ಕೊಂಡ್ವಲ್ಲ, ಈಗ ಎಕ್ಸ್ಟ್ರಾ ಇಲ್ಲಿ ಫೋಲ್ಡಿಂಗೋಸ್ಕರ ಮಾರ್ಕ್ ಮಾಡ್ಕೊಳ್ತಿದ್ದೇನೆ 1.5 ಇಂಚಷ್ಟು. ಈಗ ಇದು ಈ ಮಾರ್ಕನ್ನು ಇಲ್ಲಿ ಹಾಕೊಳ್ಳೋಣ. First one neck deep mark ಮಾಡ್ಕೊಳ್ಳೋಣ. 9.5 ಬರ್ತದೆ. ಹೀಗೆ ಎಷ್ಟು ಬರ್ತದೆ ನೋಡುವ. ಈಗ 10 ಬರ್ತದೆ. ಅರ್ಧ ಇಂಚು ಶೋಲ್ಡರ್ ಜಾಯಿಂಟಿಗೆ ಆಗಿ 10 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಸ್ಕ್ವೇರ್ ನೆಕ್ ಮಾಡ್ಕೊಳ್ತಿದ್ದೇನೆ. ಜಾಸ್ತಿ ಡೀಪ್ ಬೇಡ ಅಂದಿದ್ದಾರೆ, ಅದಕ್ಕೋಸ್ಕರ ಇಷ್ಟೇ ತಗೊಳ್ತಿದ್ದೇನೆ. ಈ ಥರ ಶೇಪ್ ಬೇಕಂದಿದ್ದಾರೆ. ಆರ್ಮ್ ಹೋಲ್ ಒಮ್ಮೆ ಚೆಕ್ ಮಾಡ್ಕೊಳ್ತೇನೆ. ಕಟ್ಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಕಚ್ಚಾಕೊಳ್ಳೋಣ, ಇಲ್ಲೂ ಕಚ್ಚಾಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲಿ ಫಸ್ಟಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೇವಲ್ಲ, ಅಲ್ಲಿ ಕಚ್ಚಾಕೊಳ್ಳೋಣ. ಫ್ರಂಟ್ ಬ್ಯಾಕ್ ಕಟ್ಟಿಂಗ್ ಆಯಿತು.
ಸ್ಲೀವ್ ಮಾರ್ಕ್ ಮಾಡ್ಕೊಳ್ಳೋಣ. ಸ್ಲೀವ್ ಲೆಂತ್ 10 ಇಂಚ್ ಇದೆ. 10 ಇಂಚ್ ಬೇಕು ಹೇಳಿದ್ದಾರೆ. ಇಲ್ಲಿ ಫೋಲ್ಡಿಂಗ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. 10.5 ಇಟ್ಕೊಳ್ತಿದ್ದೇನೆ. ಬ್ಲೌಸನ್ನು ಇಟ್ಕೊಂಡೇ ಮಾರ್ಕ್ ಮಾಡ್ಕೊಳ್ತಿದ್ದೇನೆ ನಾನು. ಇಲ್ಲಿ ಮಾರ್ಕ್ ಇಲ್ಲಿಗಿದೆ, ಇಲ್ಲಿ ಅರ್ಧ ಇಂಚು ಕೆಳಗಡೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತಿದ್ದೇನೆ. ಇಲ್ಲೂ ಅಷ್ಟೇ ಚೂರು ಮೇಲ್ಗಡೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತಿದ್ದೇನೆ. ಇಲ್ಲಿ 6.5 ಇಟ್ಕೊಳ್ತಿದ್ದೇನೆ. 1.5 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತಿದ್ದೇನೆ. 3.5 ಇಂಚು, 8.5 ಕರೆಕ್ಟ್ ಇದೆ. ಇಲ್ಲಿ 9.25 ಇಂಚು ಶೇಪ್ ಹಾಕುವಾಗ ಕರೆಕ್ಟ್ ಆಗ್ತದೆ. 9.5 ಇಂಚು ಆರ್ಮ್ ಹೋಲು ನೋಡಿ. ಫ್ರಂಟ್ ಶೇಪ್ ಮಾರ್ಕ್ ಮಾಡ್ಕೊಳ್ಳೋಣ. ಕಟಿಂಗ್ ಮಾಡ್ಕೊಳ್ಳೋಣ. ಕಚ್ ಹಾಕ್ಕೊಳ್ಳೋಣ ಇಲ್ಲಿ ಫೋಲ್ಡಿಂಗೋಸ್ಕರ, ಇಲ್ಲಿ ಫಿಟ್ಟಿಂಗೋಸ್ಕರ, ಇಲ್ಲಿ ಮಿಡ್ಲಿಗೆ. ಆಮೇಲೆ ಫ್ರಂಟ್ ಎರಡು ಪೀಸನ್ನು ಮಾತ್ರ ತೆಕ್ಕೊಂಡು ಫ್ರಂಟ್ ಶೇಪ್ ತಗೊಳ್ಳೋಣ. ಸ್ಲೀವ್ ರೆಡಿ ಆಯಿತು. ಈಗ ಫ್ಯಾಷನ್ ಪಟ್ಟಿ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ 2.5 ಇಂಚ್ ಇಟ್ಕೊಳ್ತಿದ್ದೇನೆ. ಈಗ ಸೊಂಟ ಎಷ್ಟಿದೆ ನೋಡ್ಕೊಳ್ಳೋಣ. 38.5, 19, 9.5, 12 ಇಂಚಷ್ಟು ಇಟ್ಕೊಳ್ತಿದ್ದೇನೆ. ಈ ಕಡೆ 3.5 ಇಂಚು.
ಇಲ್ಲಿ 2.5, ಇಲ್ಲಿ 3.5 ಇಂಚು, ಇದೊಂದು 12 ಇಂಚಷ್ಟು. ಫ್ಯಾಷನ್ ಪಟ್ಟಿ ಕಟ್ಟಿಂಗ್ ಆಯಿತು. ಬ್ಲೌಸ್ ಕಟ್ಟಿಂಗ್ ಆಯಿತು. Back part, front part, sleeve, fashion ಪಟ್ಟಿ. Thank you. Video ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.